ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ವತಿಯಿಂದ ವಿಶ್ವಬ್ರಹ್ಮ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮೈಸೂರು ಯೂನಿವರ್ಸಿಟಿ ಗ್ರೌಂಡ್ನಲ್ಲಿ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಟಿ ಭವ್ಯ, ಡಾಕ್ಟರ್ ಶೋಭಾ ಎಚ್ ಪಿ, ವೈದ್ಯಕೀಯ ಅಧೀಕ್ಷಕರು ಕೆಆರ್ ಆಸ್ಪತ್ರೆ Mysuru, doctor Chetan I doctor K R ಆಸ್ಪತ್ರೆ, ಗೌರವ ಅಧ್ಯಕ್ಷರಾದ ಬಿ ರವಿಪ್ರಕಾಶ್, ಅಧ್ಯಕ್ಷರಾದ ಗೋಲ್ಡನ್ ಟಿ ಸುರೇಶ್, ಕಾರ್ಯದರ್ಶಿ ಶಶಿಧರಾಚಾರ್ಯ, ಕ್ರೀಡಾ ಕಾರ್ಯದರ್ಶಿ ನಾಗರಾಜ್ ಆಚಾರ್ಯ, ಡಾಕ್ಟರ್ ಚೈನ್ ಸಿಂಗ್ ರಾಜ್ ಪುರೋಹಿತ್, ಆದರ್ಶ ಮೂರ್ತಿ, ತಿರುಮಲಾಚಾರ್, ವಿವೇಕ್, ಎಂ ಎಸ್ ಉಮಾಪತಿ, ಜಿಎಂ ಮಹೇಶ್, ಆರ್ ಮಂಜುನಾಥ್, ಅಣ್ಣಯ್ಯ ಚಾರ್ ಮತ್ತು ಇನ್ನಿತರರು ಭಾಗಿಯಾಗಿದ್ದರು.
ಸರ್ ಹಾಗೇ ಇರಿ, ಕಣ್ಮುಚ್ಚಬೇಡಿ ಯಾರು, ಹಾಗೇ ಇರಿ, ಹಾಗೇ ಇರಿ.
ಉದ್ಘಾಟನೆ ಮಾಡೋದಕ್ಕೆಂಬುದು ಕಾರ್ಯಕ್ರಮದ ಸಂಕಲ್ಪ.
ನೋಡಿ, ಕ್ಯಾಮ್ರಾ ನೋಡಿ ಹಾಗೆ ಒಂದು ಸೆಕೆಂಡ್. ನೋಡಿ ನೋಡಿ, ಹಾಗೆ ಇರಿ.
ಈ ಕಲಶದ ದೀಪ ಮುಂದಿನ ಎಲ್ಲ ನನ್ನ ಈ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಎಲ್ಲ ಕಾರ್ಯಗಳಿಗೆ ಜಯವನ್ನು ಸಿಗಲಿ ಅನ್ನೋದ್ರ ಜೊತೆಗೆ ನಮ್ಮ ಖ್ಯಾತ ಚಲನಚಿತ್ರ ನಟಿ ಭವ್ಯ ಮೇಡಮ್ ರವರು ಹಾಗೂ ಇನ್ನಿತರ ಗಣ್ಯರು ದಯವಿಟ್ಟು ಕ- ಕೈ ಜೋಡಿಸಬೇಕು ಎಲ್ಲ ಸ್ನೇಹಿತರು.
ಮೇಡಮ್ ಮುಂದೆ ನೋಡಿ. ಮೇಡಮ್ ಮುಂದೆ ನೋಡಿ ಸರ್, ಕೈ ತೆಗೀರಿ ಅಡ್ಡ.
ಮುಖ್ಯವಾಗಿ ಬಹಳ ಹೆಮ್ಮೆ ಪಡೆಯುವ ವಿಚಾರ, ನಿವೃತ್ತ ಯೋಧರು ಜೋರಾಗಿ ಚಪ್ಪಾಳೆ ಬರಬೇಕು ಒಂದ್ಸರಿ, ಹಾಗೂ ಖ್ಯಾತ ಜ್ಯೋತಿಷಿಗಳು ಹೌದು. ಇವರು ಸಹ ಹಲವಾರು ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ನಮ್ಮ ಗೌರವ ಅಧ್ಯಕ್ಷರು ಅವರು ಸಹ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮಕ್ಕೆ ಅವರು ಸಹ ನಾನು ಅವರು ಆಗ್ಲೇ ದೂರವಾಣಿ ಕರೆ ಮುಖಾಂತರ ನಿಮ್ಮ ಕಾರ್ಯಕ್ರಮ ನಡೆಸ್ತಾರೆ, ನಾನು ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಡಾಕ್ಟರ್ ಚೇತನ್ ಸರ್ ಅವರು ನೇತ್ರ ತಜ್ಞರು, I specialist, K R ಆಸ್ಪತ್ರೆ ಮುಖ್ಯ ವಿಭಾಗ, ಇವ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೂ ಉಮಾಪತಿ ಸರ್ ಅವರು ಸಹಾಯಕ ಆರಕ್ಷಕ ಉಪನಿರೀಕ್ಷಕರು ಮೈಸೂರು ನಗರ, ಅವ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ಎಂ ಮಹೇಶ್ ಅವರು ನಿಕಟ ಪೂರ್ವ ಅಧ್ಯಕ್ಷರು. ಶ್ರುತಿಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭ ಮಾಡೋಣ. ಎಲ್ಲ ವಿಘ್ನ ವಿನಾಯಕ ಎಲ್ಲರಿಗೂ ಸರ್ವಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಆ ಗಣೇಶನಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನೆ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ಕಾಳಿಕಾಂಬೆ ನಮೋಸ್ತುತೇ. ಧನ್ಯವಾದ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿ ಮೊದಲನೇದಾಗಿ ಎಲ್ಲ ಗಣ್ಯರಲ್ಲಿ ನಾವು ಕ್ಷಮೆ ಯಾಚಿಸ್ತಾ ಇದ್ದೀವಿ. ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೊಳ್ಬಾರ್ದು. ಯಾಕೆಂದ್ರೆ ಆ ಕೆಲವರು ಗಣ್ಯರು ಆಗಮಿಸಿರೋರಿದ್ರು, ಕೆಲವರು ಎಲ್ಲರೂ ಗಣ್ಯರು ಆಗಮಿಸಿದ್ದೀರಿ. ಅದು ಮೊದಲನೇದಾಗಿ ನಿಮಗೆ ನಾವು ಕ್ಷಮೆಯನ್ನು ಯಾಚಿಸ್ತಾ ಇದ್ದೀವಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಾವು ವ್ಯರ್ಥ ಮಾಡಿದ್ದೀವಿ. ಯಾಕೆಂದ್ರೆ ಗೊತ್ತಿದೆ ನಮಗೆ ಆ, ಎಲ್ಲ ಪ್ರತಿಷ್ಠಿತ ಕ್ಷಮೆ ಯಾಚಿಸುತ್ತಾ ಡಾಕ್ಟರ್ ಶೋಭಾ ಮೇಡಮ್ ಅವರು, ಎಚ್ ಪಿ ಶೋಭಾ ಮೇಡಮ್ ಅವರು ಕೆ ಆರ್ ಆಸ್ಪತ್ರೆಯ ಮುಖ್ಯ ಅಧಿಕಾರಿಗಳಾಗಿ ಉತ್ತಮ ಸೇವೆಯನ್ನ ಮಾಡುತ್ತಾ ಜನರ ಮಧ್ಯೆ ಇದ್ದು ಎಲ್ಲ ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಸ್ಪಂದಿಸಿದ್ದು ಇವರ ಸೇವೆಯ ಇವರ ಸೇವೆ ಹಾಗೂ ಇವರ ಸೇವೆಗೆ ಹಲವಾರು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇವರಿಗೆ ಮೈಸೂರು ನಗರ ಚಿನ್ನ ಬೆಳ್ಳಿ ಕೆಲಸಗಾರ ಸಂಘದ ಅಭಿವೃದ್ಧಿ ಸಂಘದ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾರೆ. ಹಾಗೂ ಶ್ರೀ ಆದರ್ಶ ಮೂರ್ತಿ ಸರ್ ಅವರು ಜ್ಯುವೆಲರಿ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಮೈಸೂರಿನ ಪ್ರತಿಷ್ಠ ಹೆಸರಾಂತ ಜ್ಯುವೆಲರಿಗಳು ಒಂದಾದಂತಹ.
ಪ್ರತಿ ಇಲ್ಲಿನ ವ್ಯವಸ್ಥಾಪಕರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಮ್ಮ ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷರಾದ ರವಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ವಿಶ್ವಕರ್ಮ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ದಿನದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಿದ್ದಾರೆ. ಈ ಒಂದು ಮೂರು ದಿನದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಆಟಗಾರರಿಗೂ ನನ್ನ ಒಂದು ಹೃತ್ಪೂರ್ವಕವಾದ ವಂದನೆಗಳು ಹಾಗೂ all the best to everyone. ಹಾಗೂ ಮತ್ತೋರ್ವ ನಮ್ಮ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷರಾಗಿರುವ, ಅಧ್ಯಕ್ಷತೆ ವಹಿಸಿರುವ ನಮ್ಮ ಗೋಲ್ಡನ್ ಲಯನ್ ಗೋಲ್ಡನ್ ಸುರೇಶ್ ಅವರು ಅವರು ಈ ಒಂದು ಕೆಲಸಗಾರರ ಒಂದು ತುಂಬಾ ಸಹಾಯ ಮಾಡ್ತಿದ್ದಾರೆ. ಆ ಕೆಲಸಗಳು ಚೆನ್ನಾಗಿ ನಡೀಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ಅವರು ಸಮಾಜದ ಸೇವೆಯಲ್ಲಿ ಮೊದಲನೇ ಹೆಸರು ಪಡಿತಾರೆ. ಹಾಗಾಗಿ ಆ ಸಮಾಜ ಸೇವೆಯಲ್ಲಿ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡು ಬಹಳಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕೆಲವರಿಗೆ ಕೃತಕ ಕಾಲುಗಳನ್ನು ಕೊಟ್ಟಿದ್ದಾರೆ ಹಾಗೂ ಸ್ಪರ್ಶ ಹಾಸ್ಪಿಟಲ್ನ ಪಾಲುದಾರರಾಗಿದ್ದಾರೆ. ಈ ರೀತಿ ಅನೇಕ ಒಂದು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರುವ ಅವರಿಗೆ ಈ ಚಾಮುಂಡೇಶ್ವರಿ ತಾಯಿಯು ಅವರಿಗೆ ಆಯುರ ಆರೋಗ್ಯ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ಅವರು ಆ ಇನ್ನೊಂದು ಚಿತ್ರ ನಿರ್ಮಾಣದ ಮುಖಾಂತರ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಈ ಚಿತ್ರವನ್ನು ನಿರ್ಮಾಣ ನಿರ್ಮಾಣ ಮಾಡ್ತಿದ್ದಾರೆ. ಚಿತ್ರದ ಹೆಸರು ತಂಬಾಕು ಬಿಟ್ಟಾಕು. ಚೆನ್ನಾಗಿದೆ. ಈ ಒಂದು ಒಳ್ಳೆಯ ಸಂದೇಶವನ್ನು ತರ್ತಾ ಇರೋ ಈ ಒಂದು ಉತ್ತಮವಾದ ಚಿತ್ರ ಇನ್ನು ಎಲ್ಲರಿಗೂ ಈ ಚಿತ್ರ ರಿಲೀಸ್ ಆಗಿ ಹೆಚ್ಚು ಸಕ್ಸಸ್ ಆಗಲಿ, ಇನ್ನು ಹತ್ತು ಹಲವಾರು ಚಿತ್ರಗಳನ್ನ ಅವರು ನಿರ್ಮಿಸಲಿ ಅಂತ ಹೇಳಿ ನಾನು ಆ ತಾಯಿಯಲ್ಲಿ ಬೇಡ್ಕೊಂಡು ನಿಮ್ಮೆಲ್ಲರಿಗೂ ಈ ಮೈಸೂರಿನ ಎಲ್ಲ ಒಂದು ಜನರಿಗೂ ಹಾಗೂ ಮಾಧ್ಯಮ ವರ್ಗದ ಎಲ್ಲ ಪತ್ರಕರ್ತರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you so much.
Brahma cricket tournament tournament ಈ ಪ್ರೋಗ್ರಾಮ್ಗೆ ನನ್ನನ್ನು ಇನ್ವೈಟ್ ಮಾಡಿರೋದು ನಂಗೆ ಆ್ಯಕ್ಚುಲಿ ತುಂಬಾ ಖುಷಿ ಕೊಟ್ಟಿದೆ. ಮತ್ತು ಇದೊಂಥರ ಈ ಯಂಗ್ ಪರ್ಸನ್ಸ್ಗೆ, ನಮ್ಮ ಸ್ಪೋರ್ಟ್ಸ್ ಪರ್ಸನ್ಸ್ಗೆಲ್ಲ ತುಂಬಾ ಒಂದು ಸಪೋರ್ಟ್ ಕೊಡೋದು ಮತ್ತು ಅವರಿಗೆ ಎನ್ಕರೇಜ್ಮೆಂಟ್ ಮಾಡೋ ಒಂದು ಫಂಕ್ಷನ್ ಆಗಿರೋದು ಕೂಡ ತುಂಬ ಒಳ್ಳೆಯದು. ಸೊ ಅವ್ರಿಗೆಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಎಲ್ಲರಿಗೂ ಸಪೋರ್ಟ್ ಮಾಡೋದು ಮಾಡ್ತಾ ಇದ್ದಾರೆ. ನಮ್ಮ ಮೈಸೂರು ಚಿನ್ನ ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದಿಂದ ನಮ್ಮ ಗೋಲ್ಡ್ ಸುರೇಶ್ ಅವರು ಅವ್ರ ನೇತೃತ್ವದಲ್ಲಿ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ತುಂಬ ಒಂಥರ ಅಭಿನಂದನಾರ್ಹ. ಮತ್ತು ಎಲ್ಲರಿಗೂ ಈ ಮೂಲಕ ಒಂದು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ. Thank you.
ಪಂದ್ಯಾವಳಿಯ ಸಮಾರಂಭಕ್ಕೆ ಸಾಕ್ಷಿಯಾಗಲಿರುವ ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ಅಮ್ಮನವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ಹಾಗೂ ವೇದಿಕೆಯ ಮೇಲಿರುವ ನಮ್ಮ ಸಮಾಜದ ಹೆಣ್ಣು ಮಗಳಾಗಿರ್ತಕ್ಕಂತಹ ಸರಸ್ವತಿ ಪುತ್ರಳು ಎಂಬುದಾಗಿ ಭಾವಿಸುತ್ತಾ ಶ್ರೀಮತಿ ಬಯ್ಯಾರವರಿಗೆ ಹಾಗೂ ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ನಾನು ವಿವೇಕಾನಂದ ಆಚಾರ್ಯ ಮಾಡುವ ಹೃದಯಪೂರ್ವಕವಾದಂತಹ ವಂದನೆ. ಬಂಧುಗಳೇ, ಇಂದು ನಾವೊಂದು ವಿಷಯವನ್ನು ತಿಳ್ಕೋಬೇಕಾಗ್ತದೆ. ಏನಕ್ಕೆ ಅಂದ್ರೆ, ಆಡು ಮುಟ್ಟಿದ ಸೊಪ್ಪಿಲ್ಲ, ವಿಶ್ವಕರ್ಮನಿಲ್ಲದ ಜಗತ್ತಿಲ್ಲ ಎಂಬುದಾಗಿ. ಹಾಗೂ ಎಲ್ಲ ಕ್ರೀಡಾಪಟುಗಳು ವಿಶ್ವಕರ್ಮರೇ ಆಗಿರೋದ್ರಿಂದ ಆ ವಿಶ್ವಕರ್ಮರನ್ನ ಸಂದೇಶವನ್ನ ಈ ಕ್ರೀಡಾ ಜ್ಯೋತಿಯ ಮೂಲಕ ಬೆಳಗಬೇಕು ಅಂತ. ಯಾಕೆಂದ್ರೆ ಸೃಷ್ಟಿಕರ್ತನಾದಂತಹ ವಿಶ್ವಕರ್ಮ ಸಂಪೂರ್ಣ ಸೃಷ್ಟಿಯನ್ನು ಮಾಡ್ದ. ಆದ್ದರಿಂದ ಎಲ್ಲಿ ವಿಶ್ವಕರ್ಮನಿರ್ತಾನೋ ಅದು ಕಾಲ ಆಗುತ್ತೆ, ಯುಗ ಆಗುತ್ತೆ. ಎಲ್ಲಿ ವಿಶ್ವಕರ್ಮನಿಲ್ಲವೋ ಅಲ್ಲಿ ಕಾಲನೂ ಅಲ್ಲ, ಯುಗನೂ ಅಲ್ಲ. ಆ ವಿಶ್ವಕರ್ಮ ಸೃಷ್ಟಿಯಲ್ಲಿ ಹಲವಾರು ಸೃಷ್ಟಿಯನ್ನು ಮಾಡಿದ್ದಾನೆ. ಅದರಲ್ಲಿ ಮುಖ್ಯವಾಗಿ ಮನುಬ್ರಹ್ಮ, ಮಯಬ್ರಹ್ಮ, ಶಿಲ್ಪಬ್ರಹ್ಮ, ವಿಶ್ವಜ್ಞ ಬ್ರಹ್ಮ ಎಂಬುದಾಗಿ ಪಂಚಬ್ರಹ್ಮರನ್ನ, ಆ ಪಂಚಬ್ರಹ್ಮರ ಜೊತೆಗೆ ಆದಿಶಕ್ತಿ, ಪರಾಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಎಂಬತಕ್ಕಂತಹ ಶಕ್ತಿಗಳನ್ನ ಹಾಗೂ ಅದರ ಸಹಯೋಗಕ್ಕೋಸ್ಕರವಾಗಿ ಐದು ವೇದಗಳನ್ನು ಸೃಷ್ಟಿ ಮಾಡಿದ. ಎಲ್ಲರೂ ನಾಲ್ಕು ವೇದ ಅಂತಾರೆ, ಆದರೆ ಇರೋದು ಐದು ವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಮತ್ತು ಪ್ರಣವ ವೇದ ಅಂತ ಇದೆ. ಆದರೆ ಪ್ರಣವ ವೇದ ಚಾಲನೆಯಲ್ಲಿಲ್ಲ. ಅದಕ್ಕೆ ಕಾರಣ ಅದಕ್ಕೆ ಲಿಪಿ ಇಲ್ಲ. ಈ ವೇದವನ್ನ ಒಂದು ಅದ್ಭುತವಾದ ವೇದ. ಇದು ಸಾಮಾನ್ಯವಾಗಿ ಮಂಗಳೂರು, ತುಳುನಾಡು ಕಡೆ ಪ್ರಚಲಿತವಾಗಿದೆ. ಯಾಕೆಂದ್ರೆ ಅಲ್ಲಿ ದೇವಾರಾಧನೆ ಮತ್ತು ಭೂತಾರಾಧನೆ ಎರಡನ್ನೂ ಮಾಡ್ತಾರೆ. ಈ ಸೃಷ್ಟಿಯಲ್ಲಿ ಸಂಪೂರ್ಣ ಜಗತ್ತಿಗೆ ಒಂದು ವಿಶಿಷ್ಟ ಕೊಡುಗೆಯನ್ನು ಕೊಟ್ಟಂತಹ ವಿಶ್ವಕರ್ಮನ ಹಾಗೂ ಜಗನ್ಮಾತೆಯಾದಂತಹ ತಾಯಿ ಕಾಳಿಕಾದೇವಿಯ ಗರ್ಭಸಂಜಾತರು ನಾವು. ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತ ಅಂದ್ರೆ ಚೆದುರು ಹೋಗ್ಬಿಟ್ಟಿದೆ. ಒಂದು ಅಲ್ಪಸಂಖ್ಯಾತ ಸಮಾಜ ಹಾಗೂ ಚೆದುರು ಹೋಗಿರ್ತಕ್ಕಂಥ ಸಮಾಜ. ಈ ಸಮಾಜವನ್ನ ಸಂಘಟನೆಯನ್ನು ಮಾಡುವುದರ ಜೊತೆಗೆ ಇಂತಹ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಿರ್ತಕ್ಕಂತಹ ಹಾಗೂ ಮೊದಲನೇ ಬಾರಿಗೆ ಮೈಸೂರಿನಲ್ಲಿ ಅತ್ಯುತ್ತಮ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿರ್ತಕ್ಕಂತಹ ಮೈಸೂರಿನ ಆಯೋಜಕರಿಗೆ ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥವ್ರ ಹೆಸರು ಮರ್ತುಬಿಟ್ಟಿದ್ದೀನಿ, ದಯಮಾಡಿ ಕ್ಷಮಿಸಬೇಕು. ಅವರಿಗೆ ಸಮಾಜದ ವತಿಯಿಂದ ಹಾಗೂ ನನ್ನ ಹೃದಯಪೂರ್ವಕವಾದಂತಹ ವಂದನೆಗಳು.
ಹೇಳ್ತೀವಿ. ಆದ್ರೆ ಮೈಸೂರಲ್ಲಿ ಎಂಟು ನೂರು ಜ್ಯುವೆಲರಿ ಶಾಪ್ಗಳಿದೆ. ಅದಷ್ಟು ಶಾಪಿನ ಹಿಂದ್ಗಡೆ ಇರೋದು ಶಕ್ತಿ ಇವ್ರುಗಳದ್ದು, ಕಲೆ ಇರೋದು ಇವ್ರ ಕೈಯಲ್ಲಿ. ಇವತ್ತು ಇಲ್ಲಿ ಏನು ಕ್ರಿಕೆಟ್ ಆಡ್ತಾ ಇದ್ದಾರೆ, ಎಲ್ರಿಗೂ ಮನೋರಂಜನೆ ತರ್ತಾ ಇದ್ದಾರೆ. ಆದ್ರೆ ಅವ್ರ ಕೈಯಲ್ಲಿರುವ ಕಲೆ ನಾವು ಮುಂದೆ ಅದನ್ನ ವ್ಯಾಪಾರ ಮಾಡಿ ಸೇಲ್ ಮಾಡ್ತಾ ಇದೀವಿ. ಪೂರ್ತಿ ಕರ್ನಾಟಕದಲ್ಲಿರುವ ಕಲೆಯನ್ನು ಒಂದು ಜಾಗದಲ್ಲಿ ಸೇರಿಸಿರುವ ಈ ಗಣ್ಯ ವ್ಯಕ್ತಿಗಳಿಗೆ, ಇಲ್ಲಿ ಇರುವ ಅಧ್ಯಕ್ಷರಿಗೆ ನನ್ನ ಕಡೆಯಿಂದ ಒಂದು ವಂದನೆ. ಯಾಕೆಂದ್ರೆ ಕಲೆಯನ್ನು ಯಾರೂ ಸಪೋರ್ಟ್ ಮಾಡಲ್ಲ. ಒಂದು ಫಿಲಂ ಹೀರೋ ಆಗ್ಲಿ, ಹೀರೋಯಿನ್ ಆಗ್ಲಿ, ಅಥವಾ ಒಂದು ಪೊಲಿಟಿಷಿಯನ್ ಆಗ್ಲಿ, ಪ್ರತಿಯೊಬ್ಬರ ಹಿಂದ್ಗಡೆ ಒಂದು ಪವರ್ಫುಲ್ ವ್ಯಕ್ತಿ ಇರ್ತಾರೆ. ಒಂದು ಕ್ಯಾಮ್ರಾಮನ್ ಆಗ್ಲಿ, ಒಂದು ಪ್ರೆಸ್ ಮೀಡಿಯಾ ಆಗ್ಲಿ, ಹಿಂದ್ಗಡೆಯವರು ಯಾರು ಮುಂದಕ್ಕೆ ಬರಲ್ಲ. ಹಿಂದ್ಗಡೆಯವ್ರಿಗೆ ಪ್ರೋತ್ಸಾಹ ಕೊಡೋದೇ ಒಂದು ದೊಡ್ಡತನ. ಅಂತ ದೊಡ್ಡತನ ಕೆಲಸ ಇವರೆಲ್ಲ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚೆಚ್ಚಿಗೆ ಮಾಡ್ಲಿ, ಕಲೆ ಬೆಳೆಸ್ಲಿ, ಎಲ್ರಿಗೂ ಒಂದು ಜೀವನ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡು ಮುಗಿಸ್ತೀನಿ.
ಬಹಳ ಮುಖ್ಯ. ಯಾಕಂತಂದ್ರೆ ಎಷ್ಟು ಆಸಕ್ತಿಯಿಂದ ಮಂಡ್ಯಕ್ಕೆ ಬಂದು ಎಷ್ಟು ಜನ ಇಡೀ ಪದಾಧಿಕಾರಿಗಳು ಮಂಡ್ಯಕ್ಕೆ ಬಂದು ಆಹ್ವಾನ ಕೊಟ್ಟರು. ಅದು ತೋರಿಸುತ್ತೆ ಸಮಾಜದ ಬಗ್ಗೆ ಮತ್ತು ನಮ್ಮ ವೃತ್ತಿಯ ಬಗ್ಗೆ ಎಷ್ಟು ಗೌರವವನ್ನ, ಘನತೆಯನ್ನು ಇಟ್ಕೊಂಡಿದ್ದಾರೆ, ಅಭಿಮಾನವನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಬಂಧುಗಳೇ, ನಾವು ಪಂಚ ಕಸುಬುಗಳನ್ನು ಮಾಡಿದ್ರು ಸಹ ಅವ್ರು ನಮ್ಮ ಸ್ನೇಹಿತರು ಹೇಳಿದಾಗೆ ಬೇರೆ ಬೇರೆ ವಿಭಾಗದಲ್ಲಿ ಬಹಳ ಹಿಂದುಳಿದಿದ್ದೀವಿ. ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಹಾಗೇನೆ ಸಾಮಾಜಿಕ ಇಲ್ಲ, ಹಾಗೇನೆ ರಾಜಕೀಯ ಕ್ಷೇತ್ರವಾಗಲಿ ಬಹಳ ಹಿಂದುಳಿದಿದ್ದೀವಿ. ಅದಕ್ಕೆ ನಾವು ವಿಷಾದ ಪಡಬೇಕಾಗಿಲ್ಲ. ಯಾಕಂದ್ರೆ ಮುಂದೊಂದು ದಿನ ಒಳ್ಳೆ ಒಳ್ಳೆ ಕಾಲ ಬರುತ್ತೆ. ಈಗ ಏನು ನಮ್ಮ ಯುವಕರಿದ್ದಾರೆ, ನಮ್ಮ ಪಂಚಕಸುಬು ಮಾಡ್ತಕ್ಕಂತಹ ವ್ಯಕ್ತಿಗಳಿದ್ದಾರೆ, ಅವ್ರು ಈಗ ಈಗ ಬರ್ತಾ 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 ಸ್ವಲ್ಪ ಮೇಲೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಏನು ಕಸುಬುಗಳನ್ನು ಮಾಡ್ತೀವಿ, ಮಾಡಿದಂತಹ ವ್ಯಕ್ತಿಗಳು ಅವರಿಗೆ ವ್ಯಾಯಾಮ ಆಗಲಿ ಅವೆಲ್ಲ ಕಡಿಮೆ ಇರ್ತದೆ. ದೈಹಿಕ ಆರೋಗ್ಯ ಬಹಳ ಮುಖ್ಯ. ಆ ದೈಹಿಕ ಆರೋಗ್ಯಕ್ಕೆ ಒತ್ತು ಕೊಡುವ ನಿಟ್ಟಿನಲ್ಲಿ ನಮ್ಮ ಈ ಮೈಸೂರು ಜಿಲ್ಲೆಯ ಅಭಿವೃದ್ಧಿ ಸಂಘ, ಆಭರಣ ತಯಾರಕರ ಅಭಿವೃದ್ಧಿ ಸಂಘ, ನಾವು ಇದನ್ನ ನಾವು ನಮ್ಮೆಲ್ಲ ಹೇಳ್ತೀವಿ ಮಂಡ್ಯದಲ್ಲಿ ಆಭರಣ ತಯಾರಕರು ಅಂತ, ಕೆಲಸಗಾರರು ಅಂತ ಹೇಳಲ್ಲ ನಾವು. ನಮ್ದು ಕೂಲಿ ಕೆಲಸ ಅಲ್ಲ, ಕುಶಲಕಲೆ. ಹಾಗಾಗಿ ನಾವು ಆಭರಣ ತಯಾರಕರು ಅಂತ ಹೆಸರಿಟ್ಕೊಂಡಿದ್ದೀವಿ. ಈ ಆಭರಣ ತಯಾರಕರ ಸಂಘ ಬಹಳ ಚುರು ಚುರುಕಾಗಿ ತಮ್ಮ ಏನು ನಮ್ಮ ಸಮಾಜದ ಮೇಲೆ ಅಭಿಮಾನವನ್ನು ಇಟ್ಟು ನಮ್ಮ ಯುವಕರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಈ ಕ್ರೀಡಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂತ ಸುಲಭ ಏನಲ್ಲ, ಒಳ್ಳೆ ಸಂಘಟಕರಿದ್ದೀರಿ.
ಸಂತೋಷವಾದ ವಿಚಾರ. ಅದರಲ್ಲಿ ಇನ್ನೊಂದು ಇದರಲ್ಲಿ ಒಂದು ತುಂಬಾ ನೆನ್ಸ್ಕೋಬೇಕು ಶಂಕರ್ ಶೆಟ್ಟಿ ಅನ್ಸಂತ ಮಾಲೀಕರನ್ನ. ಯಾಕೆಂದ್ರೆ ಅವರು ನನಗ್ ಗೊತ್ತಿದ್ದಂಗೆ ಒಂದು ನಲ್ವತ್ತು ವರ್ಷದ ಹಿಂದೆ ಒಬ್ರು ಡೈಮಂಡ್ ಕೆಲಸ ಮಾಡೋರ್ಗೆ ರಿಟೈರ್ಮೆಂಟ್ ಕೊಟ್ಟು ಸನ್ಮಾನ ಮಾಡಿ ಇದನ್ನ ನಮ್ಮ ದೇಶದ ಇತಿಹಾಸನೇ ಅಂತ ಹೇಳ್ಬೇಕು, ಆ ತರ ಮಾಡಿದ್ದಾರೆ ಅವರು. ಅದು ಯಾರಿಗೂ ಗೊತ್ತಿಲ್ಲ. ಅವ್ರು ಬಂದಿರೋದು ಇನ್ನೂ ನನ್ಗೆ ತುಂಬಾ ಖುಷಿನೇ ಆಯ್ತು. ಬೇರೆ ಯಾರನ್ನ ನಾವು ಕರೆಸಿದ್ದಕ್ಕಿಂತನೂ ಅವ್ರು ಬಂದಿರೋದು ನಮ್ಗೆ ತುಂಬಾ ಎಷ್ಟು ಖುಷಿ ಆಯ್ತು ಅಂದ್ರೆ, ನಮ್ಮ ಡೈಮಂಡ್ ಕೆಲಸ ಮಾಡೋರ್ನ ಅಮೆರಿಕಾದಲ್ಲಿ ಅಂಗಡಿ ಮಾಡ್ಬೇಕು, ನೀವು ಬನ್ನಿ, ನಿಮಗ್ ಮನೆ ಸೌಕರ್ಯ ಕೊಡ್ತೀವಿ, ನಿಮ್ಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ, ನಿಮ್ಗೆ ಎಲ್ಲ ಆಶ್ರಯ ಕೊಡ್ತೀವಿ ಅಂತ ಕರಿತಿದ್ದವ್ರು ಅವರು ಹಿಂದೆ. ಅವರ ತಾತ ಇರ್ಬೋದು ಅಂತ ನಾನು ಅನ್ಕೋತೀನಿ. ಅಂದ್ರೆ ಅಷ್ಟು ಪ್ರೋತ್ಸಾಹ ಕೊಡ್ ಕೊಡೋಂತ ಒಬ್ಬ ಜ್ಯುವೆಲರಿ ಮಾಲೀಕರು, ಅದು ದೊಡ್ಡವರು, ಅವರು ನಮ್ಮ ಮೈಸೂರು ಸಿಟಿನಲ್ಲಿ ತುಂಬಾ ಫೇಮಸ್ ಆಗಿರೋಂಥವ್ರು. ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅನ್ನೋದು ತುಂಬಾ ಸಂತೋಷ. ಆಮೇಲೆ ಮೇಡಮ್ ಬಂದಿದ್ರು, ನಮ್ಮ ಚೈನ್ ಸಿಂಗ್ ಸಾಹೇಬ್ರು ಅವರು ಜ್ಯುವೆಲರಿ ಫೀಲ್ಡ್ ಅಲ್ಲಿ ಇದ್ಕೊಂಡು ಸಮಾಜ ಸೇವೆ ಮಾಡಿ ಅವ್ರಿಗೆ ಲಂಡನ್ ಗೌರವ ಸಿಕ್ಕಿದೆ. ಆಮೇಲೆ ನಮ್ಮ ಮಂಡ್ಯದವರ ಅಧ್ಯಕ್ಷರು, ನಾನು ಇವತ್ತೇ ಅವ್ರನ್ನ ನೋಡ್ತಾ ಇರೋದು, ಅವ್ರ ಬಗ್ಗೆ ತುಂಬಾ ಕೇಳಿದ್ದೀನಿ. ನನ್ಗೆ ಎಷ್ಟು ಖುಷಿ ಆಯ್ತಾ ಐತೆ ಅಂದ್ರೆ, ನಮ್ಮ ಡಾಕ್ಟರ್ ಅಂತೂ ನಮ್ಮ ನಮ್ಮ ಸಂಘಕ್ಕೆ ಫುಲ್ ಪ್ರೋತ್ಸಾಹ ಅವರು, ಅದನ್ನ ಹೇಳೋ ಹಂಗೆ ಇಲ್ಲ. ಅದರ ಜೊತೆಗೆ ನಮ್ಮ ಗುಬ್ಬಿಯಿಂದ ನಮ್ಮ ಇವ್ರು ಬಂದಿದ್ದಾರೆ, ಅವ್ರನ್ನ ದಿನ ನೋಡ್ತಾ ಇರ್ತೀನಿ ನಾನು. ಹೌದಾ, ಅವ್ರ ಇದನ್ನ ನಾನು ವಾಟ್ಸಪ್ಗಳಲ್ಲಿ ನನ್ಗೆ ಎಷ್ಟು ಗೌರವ ಅಂದ್ರೆ, ನಾವು ವಿಶ್ವ ಬ್ರಾಹ್ಮಣರಾಗಿ ನನ್ಗೆ ತುಂಬಾ ಖುಷಿ ಅಂತ ವಿಚಾರ ಈ ಸಂದರ್ಭದಲ್ಲಿ. ನಾವು ಅದನ್ನ ಚಿನ್ನ ಬೆಳ್ಳಿ ಕೆಲಸಗಾರರು ಅಂತ ಹೇಳ್ಬಾರ್ದು, ವಿಶ್ವಕರ್ಮ ವಿಶ್ವ ಬ್ರಾಹ್ಮಣರು ನಾವು. ಯಾಕೆಂದ್ರೆ ನಮ್ಮ ಏನ್ ಇತಿಹಾಸ ಇದೆ ಈ ಪ್ರಪಂಚದ ಇತಿಹಾಸ, ಎರಡ್ ಸಾವಿರ ವರ್ಷ ಅಲ್ಲ ಐದ್ ಸಾವಿರ ವರ್ಷದ ಹಿಂದೆ ಹೋದ್ರು ಒಂದು ಕಲೆನ ಮಾಡ್ಬೇಕಾದ್ರೆ, ಒಂದು ಚಿನ್ನದ ಒಡವೆ ಆಭರಣ ಮಾಡ್ಬೇಕಾದ್ರು ಎಲ್ಲಾ ವಿಗ್ರಹಗಳಲ್ಲೂ ಆಭರಣ ಇರುತ್ತೆ. ಅಂದ್ರೆ ದೇವರು ಆಭರಣಗಳನ್ನ ಹಾಕೊಳ್ತಾ ಇದ್ರು, ಅದು ನಮ್ಮ ತಯಾರಕರು ಇದ್ದೇ ಇದ್ರಲ್ಲ ಅವರು. ಒಂದು ಆ ಒಂದು ಕಲೆ ಮಾಡ್ಬೇಕಾದ್ರೆ ಇವತ್ತು ವಿಜ್ಞಾನದಲ್ಲಿ ಈ ಎಲ್ಲ ವಿಜ್ಞಾನಿ ಈ ಪ್ರಪಂಚದಲ್ಲಿ ಯಾರಿದ್ದಾರೆ, ನ್ಯೂಟನ್ ಆಗಿರ್ಬೋದು, ಇನ್ನು ಯಾರೇ ಹಳೆಯ ವಿಜ್ಞಾನಿಗಳಾಗಿರ್ಬೋದು, ಅವರೆಲ್ಲರಿಗಿಂತ ಹಳಬರು ನಮ್ಮ ಚಿನ್ನ ಬೆಳ್ಳಿ ತಯಾರಕರು. ನಮ್ಮ ನನಗೆ ಅದನ್ನ ನೆನ್ಸ್ಕೊಂಡ್ರೆ ನಮ್ಮ ನಾವೇ ಫಸ್ಟ್ ಹುಟ್ಟಿರೋದು ಈ ಪ್ರಪಂಚದಲ್ಲಿ ಅಂತ ನಾನು ಹೇಳಿ ಖುಷಿ ಪಡ್ತೀನಿ ನಾನು ಈ ಸಂದರ್ಭದಲ್ಲಿ. ಅದನ್ನ ಹೇಳ್ತಾ ನನಗೆ ತುಂಬಾ ಖುಷಿ ಇವರೆಲ್ಲ ಬಂದಿರೋದು. ನನ್ನ ಎರಡು ಮಾತನ್ನ ಮುಗಿಸ್ತಾ.
ದೇಶಪುರಿ ಎಲ್ಲರಿಗೂ ಆಶೀರ್ವಾದ ಆಗಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ನಮ್ಮ ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದಿಂದ ಕ್ರಿಕೆಟ್ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬೆಳಿಗ್ಗೆನೆ ಏಳು ಗಂಟೆಯಿಂದನೇ ಸ್ಟಾರ್ಟ್ ಆಯಿತು. ಎಲ್ಲ ಕಡೆಯಿಂದಲೂ ಬಂದು ತುಂಬಾ ಎಲ್ಲರೂ ಖುಷಿಯಿಂದ ನಡೆಸ್ಕೊಡ್ತಾ ಇದ್ದಾರೆ. ನಮಗೆ ಇವೆಲ್ಲ ಮಾಡೋದಕ್ಕೆ ಕಾರಣ ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಅವರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲಿ ಅಂತ ನಾವು ಕೇಳ್ಕೊತೀವಿ. ಅವರಿಂದ ನಾವು ತುಂಬ ತುಂಬ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ. ತುಂಬಾ ಇವತ್ತು ಇವತ್ತು ಸಂಜೆಯವರು ತುಂಬಾ ಜನ ಬರ್ತಾರೆ, ಮತ್ತೆ ಭಾನುವಾರನೂ ಬರ್ತಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ. ಹಿಂಗೆ ನಡೀಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ನಮ್ಮ ಮೊದಲನೇ ಕಾರ್ಯಕ್ರಮ. ಮೂರು ದಿನದ ಕಾರ್ಯಕ್ರಮ ಇತ್ತು. ಮಧ್ಯದಲ್ಲಿ ಸಿ ಎಂ ಅವರ ಪ್ರೋಗ್ರಾಮು, ಅದರಿಂದ ಭದ್ರತೆ ವ್ಯವಸ್ಥೆ ಇರುತ್ತೆ. ಆದ್ದರಿಂದ ನಮಗೆ ಹತ್ತೊಂಬತ್ತನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಕಮಿಷನರ್ ಅವರು ರದ್ದು ಮಾಡಿದ್ದಾರೆ. ನಮಗೆ ಆಗೋದಿಲ್ಲ, ನೀವು ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ. ನಾವೇನು ಮಾಡಿದ್ವಿ, ಮೂರು ದಿನದ ಕಾರ್ಯಕ್ರಮ ಎರಡು ದಿವಸದಲ್ಲೇ ಮಾಡಿ ಮುಗಿಸೋಣ ಅಂತ ನಾವು ಇವತ್ತು, ಆಮೇಲೆ ಭಾನುವಾರ ಫೈನಲ್ಲು, ಭಾನುವಾರ ಇಟ್ಕೊಂಡಿದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಗಣ್ಯರೆಲ್ಲ ಬಂದಿದ್ದಾರೆ, ನಮ್ಮ ಗಣ್ಯರೆಲ್ಲ. ಆಮೇಲೆ ಇದು ನಮ್ಮ ಮೊದಲನೇ ಕಾರ್ಯಕ್ರಮ ಈ ಕ್ರಿಕೆಟ್ ಟೂರ್ನಮೆಂಟು. ಅದರಿಂದ ಸ್ವಲ್ಪ ನಮ್ಗೇನಾಯಿತು ಅಂದರೆ, ನಾವು ನಾವೊಬ್ಬರೇ ಕೆಲಸ ಮಾಡೋದಲ್ಲ, ಹೊರಗಡೆ ಎಲ್ಲ ಪೊಲೀಸರ ವ್ಯವಸ್ಥೆ ನಮ್ಮ ಭದ್ರತೆ ಬೇಕು, ಅವ್ರ ಪರ್ಮಿಷನ್ ಬೇಕು ಎಲ್ಲ. ಆಮೇಲೆ ಎಲ್ಲರನ್ನೂ ನಾವು ಸ್ಪಂದಿಸಬೇಕು. ಅದರಿಂದ ಸ್ವಲ್ಪ ನಮಗೊಂದು ಸ್ವಲ್ಪ ಅನುಭವ ಆದಂಗಾಯಿತು. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಆಮೇಲೆ ಕಾರ್ಯದರ್ಶಿಗಳು, ಆಮೇಲೆ ನಮ್ಮ ಸ್ಪೋರ್ಟ್ಸ್ ಸೆಕ್ರೆಟರಿ ನಾಗರಾಜ್ ಅವರು, ಎಲ್ಲರಿಗೂ ಏನೇ ಒಂದು ಅನುಭವ, ಹೊಸ ಅನುಭವ ಆಯಿತು. ನಾವು ಆದ್ರೂ ಸಹ ಯಶಸ್ವಿ ಆಗಿದೆ. ಇನ್ನು ಇನ್ನೊಂದು ದಿವಸ ಇದೆ, ಭಾನುವಾರ, ಅದು ಯಶಸ್ವಿಯಾಗಿ ಚೆನ್ನಾಗಿ ನಡೆಯುತ್ತೆ, ನಮ್ಗೆ ನಂಬಿಕೆ ಇದೆ. ಅದರ ಜೊತೆಗೆ ನಿಮ್ಮ ಎಲ್ಲರ ಸಹಕಾರನೂ ಇದೆ. ಆಮೇಲೆ ಬಂದಿರತಕ್ಕಂಥ ಟೀಮ್ನವರೆಲ್ಲನೂ ಚೆನ್ನಾಗಿ ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಮಳೆ ಒಂದು ಬರದೇ ಇದ್ದರೆ ದೇವ್ರ ದಯೆಯಿಂದ ನಮಗೆ ಒಳ್ಳೆಯದು. ಆಮೇಲೆ ಇನ್ನೊಂದೇನು ಅಂದರೆ, ನಮಗೆ ವಿಶೇಷ ವಿಶೇಷವಾಗಿ ಈ ಥರದ ಕಾರ್ಯಕ್ರಮ ನಾನು ಚುನ್ ಚಿನ್ನ ಬೆಳ್ಳಿ ಕೆಲಸಗಾರ ಸಹ ಒಂದು ಏನಿದೆ ಒಂದು ವರ್ಗ, ಈ ಥರದ ಕಾರ್ಯಕ್ರಮನ ನಾವು ಇದೇ ಫಸ್ಟ್ ಮಾಡಿರೋದು ಬೇಕು. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಚಿನ್ನ ಬೆಳ್ಳಿ ಕೆಲಸಗಾರರು ಏನಿದ್ದಾರೆ ಅವ್ರಿಗೆ ಒಂದು ಮನರಂಜನೆ, ಅವ್ರಿಗೊಂದು ಉತ್ಸಾಹ, ಆಮೇಲೆ ಈ ಕ್ರೀಡೆ ಬಗ್ಗೆ ಕ್ರೀಡೆ ಬಗ್ಗೆ ಅವ್ರಿಗೂ ಒಂದು ಉತ್ಸಾಹ ಬರಬೇಕು, ಅವ್ರಿಗೊಂದು ಪ್ರೋತ್ಸಾಹ ನಮ್ಮಿಂದನೂ ಸಿಗಬೇಕು ಅನ್ನೋದೊಂದು. ಆಮೇಲೆ ಈ ಆಷಾಢ ಆಷಾಢದಲ್ಲಿ ಸಾಮಾನ್ಯವಾಗಿ ಕೆಲಸ ಕಡಿಮೆ ಇರುತ್ತೆ ಎಲ್ಲರಿಗೂ, ಚಿನ್ನ ಬೆಳ್ಳಿ ಕೆಲಸ ಅಷ್ಟು ಕಡಿಮೆ ಇರುತ್ತೆ. ನಾವು ಅದಕ್ಕೆ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಎಲ್ಲರಿಗೂ ಫ್ರೀಯಾಗೂ ಇರ್ತಾರೆ, ಅವ್ರಿಗೂ ಒಂದು ಮನರಂಜನೆನೂ ಆಗುತ್ತೆ, ಒಂದು ಉತ್ಸಾಹನೂ ಬರುತ್ತೆ ಅಂತ ಹೇಳಿ ನಾವೊಂದು ಇದನ್ನು ಆಯೋಜನೆ ಮಾಡಿದ್ವು. ಹೌದು ಹೌದು, ಎಲ್ಲ ಕರ್ನಾಟಕದ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ, ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ ಟೀಮ್ಗಳು ಮಾತ್ರನೇ ಇಲ್ಲಿ ಭಾಗವಹಿಸಿರೋದು.
By twelve man ತಲುಪಿ. ಬೀಡಿ ಬಜಾರ್ ಟೀಮ್ ಟ್ವೆಲ್ ಮ್ಯಾನ್ ತಲುಪಿ. ಎಷ್ಟು ಟೀಮ್ ಬಂದಿದೆ ಸರ್?
ಒಂದು ಇಪ್ಪತ್ತು ಟೀಮು ಈಗ ಬಂದಿದೆ. ಮೂವತ್ತು ಟೀಮ್ ನಾವು ಪ್ಲ್ಯಾನ್ ಮಾಡಿದ್ದು. ಅದರಲ್ಲಿ ಏನಾಯಿತು ಅಂದರೆ, ಮಂಗಳೂರು, ಉಡುಪಿ ಆ ಕಡೆ ಎಲ್ಲ ತುಂಬ ಕಡೆ ಮಳೆ ಜಾಸ್ತಿ ಇದೆ. ಅದ್ರ ಜೊತೆಗೆ ಒಂದು ದಿವಸ ಕ್ಯಾನ್ಸಲ್ ಮಾಡ್ಕೊಂಡ್ವಲ್ಲ, ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು ಈ ಥರ ಇದೆ ಅಂತ. ನಾವು ಅವ್ರನ್ನ ಅವಾಯ್ಡ್ ಮಾಡಿ ನಾವು ಇಪ್ಪತ್ತು ಟೀಮ್ನೇ ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೊಂಡಿದ್ದೀವಿ ಈಗ.
ಇವತ್ತು ಇನ್ನೊಂದು
ಇವತ್ತು ಇನಾಗ್ರೇಷನ್ಗೆ ನಮ್ಮ ಮುಖ್ಯವಾಗಿ ನಮ್ಮ ಲೋ ಚಿತ್ರನಟಿ ಭವ್ಯ ಅವರು, ಅವರು ನಮ್ಮ ಸಮಾಜದ ಕೆಲವರ ರಿಲೇಷನ್ನೇ ಆಗಬೇಕು ಅವರು.
ಚಿತ್ರನಟಿ ಭವ್ಯ,
ಆಮೇಲೆ ಅವರು ತುಂಬ ಹಿರಿಯ ನಟಿ. ಅದರ ಜೊತೆಗೆ ನಮ್ಮ ಮೈಸೂರಿನವರಾದಂಥ ಜ್ಯುವೆಲರಿ ಶಾಪ್ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಅವರು, ಶಂಕರ್ ಶೆಟ್ಟಿ ಆ್ಯಂಡ್ ಸನ್ಸ್ ಅವರ ಫ್ಯಾಮಿಲಿಯವರು ಮಾಲೀಕರು. ಆಮೇಲೆ ನಮ್ಮ ಮೈಸೂರು ಚಿನ್ನ ಬೆಳ್ಳಿ ಜ್ಯುವೆಲರ್ಸ್ನವರು, ಅವರೊಬ್ಬರು ಹಿರಿಯ ಸಮಾಜ ಸೇವಕರು ಚೈನ್ ಸಿಂಗ್ ಅಂತ ಅವರು ಅವರು ಸಮಾಜ ಸೇವೆಯಲ್ಲಿ ತುಂಬ ಹೆಚ್ಚಿಗೆ ಮಾಡಿ ಅವ್ರಿಗೆ ಲಂಡನ್ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಇತ್ತೀಚೆಗೆ. ಅವರು ಒಬ್ಬರು ಅನುಭವ ಇರೋ ನಮ್ಮ ಫೀಲ್ಡ್ನವರೇ ಅವರು. ಅದರಿಂದ ಅವ್ರನ್ನೂ ನಾವು ಆಹ್ವಾನ ಮಾಡಿದ್ದು. ನಮ್ಮ ಪೊಲೀಸ್ ಆಫೀಸರು ಉಮಾಪತಿ ಅವರು, ಆಮೇಲೆ ಬಿ ಜೆ ಪಿ ಲೀಡರ್ ಆದಂಥ ಗೆಜ್ಗಳಿ ಮಹೇಶ್ ಅವರು, ಆಮೇಲೆ ನಮ್ಮ ಗುಬ್ಬಿಯಿಂದ ಬಂದಂಥ ನಮ್ಮ ಸಮಾಜದವರೇ ಆದಂಥ ವಿವೇಕ್ ವಿವೇಕಾಚಾರ್ಯ ಅವರು ಅವರು ರಿಟೈರ್ಡ್ ಆರ್ಮಿಯಿಂದ ಆರ್ಮಿ ರಿಟೈರ್ಡ್ ಅವರು.
ವಿವೇಕ್
ಆಮೇಲೆ ಇನ್ನು ತಿರುಮಲಾಚಾರ್ ಅಂತ ಅವರು ಮಂಡ್ಯ ಅಧ್ಯಕ್ಷರು.
ತಿರುಮಲ ಚಾರ್ಮಂಡಿ
ಅವರು ತುಂಬ ಮಂಡ್ಯದಲ್ಲಿ ಒಳ್ಳೆ ಸಂಘ ಸಂಘಟನೆಯಲ್ಲಿ ತುಂಬ ಹೆಸರು ಮಾಡಿರ್ತಕ್ಕಂಥವ್ರು ಅವರು, ಹಿರಿಯರು. ಆಮೇಲೆ ಅವ್ರ ಜೊತೆಗೆ ನಮ್ಮ ಡಾಕ್ಟರ್ ಡಾಕ್ಟರ್ ಶೋಭಾ ಮೇಡಮ್ಮು, ಅವ್ರ ಜೊತೆಗೆ ಇನ್ನೊಬ್ಬರು ಡಾ ಚೇತನ್ ಡಾಕ್ಟ್ರು, ಎಲ್ಲ ಎಲ್ಲ ಥರದವ್ರನ್ನು ನಾವು ಇವತ್ತು ಇನ್ವೈಟ್ ಮಾಡಿ ಅವ್ರ ಪ್ರೋತ್ಸಾಹ, ಅವ್ರ ಸಹಕಾರ, ಆಮೇಲೆ ಅವ್ರ ಜೊತೆ ನಮ್ಮ ಒಂದು ಸಂಪರ್ಕ, ನಮ್ಮ ಈ ಸಮಾಜ ಸೇವೆಗೆ ಅವಶ್ಯಕತೆ, ಅವರ ಅತಿ ಅಮೂ ಅಮೂಲ್ಯವಾದ ಅವಶ್ಯಕತೆ ಇದೆ ನಮಗೆ. ಅವ್ರನ್ನೆಲ್ಲನೂ ನಾವು ಒಗ್ಗೂಡಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಮಾಡಿದ್ದೀವಿ. ಇನ್ನೂ ಇನ್ನೊಂದು ದಿವಸನೂ ಇದೆ, ಭಾನುವಾರ ಯಶಸ್ವಿ ಆಗುತ್ತೆ ಅಂತ ನನಗೆ ತುಂಬ ಖುಷಿ ಇದೆ. ಮೊದಲನೇ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಶೀಲ್ಡು ಅನುಭವ ಆಗಿದೆ ನಮಗೆ.
ಇಪ್ಪತ್ತು ಸಾವಿರ ಮತ್ತು ಶೀಲ್ಡ್
ಆಮೇಲೆ ಇನ್ನೊಂದೇನು ಅಂದರೆ ಫೈನಾನ್ಷಿಯಲಿ ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಅನುಕೂಲವಾಗಿದ್ದೀವಿ. ನಮ್ಮಲ್ಲಿ ಫೈನಾನ್ಸಲ್ಲಿ ಅನುಕೂಲ ಇಲ್ಲದೇ ಇರೋರು ಇದ್ದಾರೆ. ಅದರಿಂದ ನಾವೆಲ್ಲ ಹಣಕಾಸು ವ್ಯವಸ್ಥೆ ಇರೋರೆಲ್ಲ ಸೇರಿಕೊಂಡು ಇಂಥ ಕಾರ್ಯಕ್ರಮಗಳ ಮುಂದೆ ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಸೆ, ಆಕಾಂಕ್ಷೆ ನಮಗೆಲ್ಲ ಇದೆ.
ಈ ಸಂಘದಲ್ಲಿ ಎಷ್ಟು ಜನ?
ನಮ್ಮ ಸಂಘದಲ್ಲಿ ಒಟ್ಟು ಹದಿನೈದು ಜನ ಇದ್ದೀವಿ.
ಹದಿನೈದು ಜನ ಮೆಂಬರ್ಸ್, ನಿರ್ದೇಶಕರು.
ನಾನು ಗೌರವಾಧ್ಯಕ್ಷ, ಅಧ್ಯಕ್ಷರು ಗೋಲ್ಡನ್ ಸುರೇಶು, ಕಾರ್ಯದರ್ಶಿಗಳು ಗುರು ಡೈಮಂಡ್ಸು ಅವರು, ಸ್ಪೋರ್ಟ್ಸ್ ಸೆಕ್ರೆಟರಿ ಬಂದು ನಾಗರಾಜಾಚಾರ್ ಅಂತ.
ಗುರು ಡೈಮಂಡ್ಸ್ ನಾಗರಾಜಾಚಾರ್ಯ.
ಹೆಚ್ಚು ಕಡಿಮೆ ಒಂದು ಸಾವಿರದ ಎಂಟುನೂರು ಜನ ಕೆಲಸಗಾರರಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ ಈಗ ಹಾಲಿ. ಆದರೆ ನಮ್ಮ ಸಂಪರ್ಕದಲ್ಲಿ ಒಂದು ಎಂಟುನೂರು ಜನ ಹಾಲಿ ಇದ್ದಾರೆ. ನಮ್ಮ ಜ ನಮ್ಮ ಜೊತೆಲಿ ಹಾಲಿ ಎಂಟುನೂರು ಜನ ಇದ್ದಾರೆ. ಇನ್ನೂ ಮೆಂಬರ್ಶಿಪ್ನ ಆಗದೇ ಇದ್ದವರು ತಾಲೂಕು ಮಟ್ಟದಲ್ಲೆಲ್ಲ ನಾವಿನ್ನೂ ಮಾಡ್ತಾ ಇದ್ದೀವಿ. ನಮ್ಮ ಸಂಘ ಆಗಿ ಒಂದು ಎರಡೂವರೆ ವರ್ಷ ಆಗಿದೆ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈನ್ ಸಿಂಗ್ ರಾಜ್ ಪುರೋಹಿತ್ ಅಂತೇಳಿ. ಅಶೋಕ ರಸ್ತೆಯಲ್ಲಿ ನನ್ನ ಅಂಗಡಿ ಇದೆ. ಹಾಗೂ ಈ ಮಧ್ಯದಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಮ್ಮ ಮಕ್ಕಳಿಗೋಸ್ಕರ ಯೂನಿವರ್ಸಿಟಿ ಗ್ರೌಂಡಿಂದ ಹಿಡಿದು ಇವತ್ತವರೆಗೆ ಸುಮಾರು ನಮ್ಮದು ಒಂದು Mysuru District Athletic Association vice president ನಾನು. ಸೊ ಹಂಗಾಗಿ ಸುಮಾರು ಕೆಲಸಗಳಾಗಿ ಆಗಿ ಆಗಿ ಎಲ್ಲ ರೀತಿ ಒಂದು ಒಳ್ಳೆ ಯಾರ ಕಷ್ಟನೋ ನಾನು ಒಬ್ಬ ನನಗೊಬ್ಬರು ಕಷ್ಟದಲ್ಲಿ ಓದಿಸಿ ಈ ಲೆವೆಲ್ಗೆ ಬಂದೆ. ನಾನು ಒಂದು ಆಸೆ ಇತ್ತು, ನಾನು ಒಬ್ರಿಗೆ ಓದಿಸ್ಬೇಕು ಅಂತ. ಅವ್ರಿಗೂ ಓದಿಸಿ ಈಗ ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಖುಷಿಯಾಗಿದ್ದು ಈಗ ಮೊನ್ನೆ ನನ್ನ ಮಾಡಿರೋ ಕೆಲಸಗಳನ್ನು ಎಂಬತ್ತೈದರಿಂದ ನಲವತ್ತು ವರ್ಷ ಆದಮೇಲೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ ನನಗೆ ಒಂದು ಸಮಾಜ ಸೇವಕ ಅಂತ ಒಂದು ಪರಿಸ್ಥಿತಿಯನ್ನು ಕೊಟ್ಟರು. ನಾನು ಅಲ್ಲಿ ಹೋಗಿ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಸೀವ್ ಮಾಡಿಕೊಂಡೆ. ಅದೆಲ್ಲ ನೋಡಿದಾಗ ನಮ್ಗೆ ಅನ್ನಿಸ್ತದೆ, ನಾವು ಜೀವನದಲ್ಲಿ ಭಾಳ ಅವರು ಆ ಲೆವೆಲ್ಗೆ ನಮ್ಮನ್ನು ಕರೆದು ಮಾಡಿದ್ದಾರೆ ಅಂದರೆ ಇದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಸೊ ನನಗೆ ನನಗೆ ನಾಲ್ಕು ಜನರಿಗೆ ಒಂದು ಒಳ್ಳೇದು ಭಾವಿಸಿ ನಾಲ್ಕು ಜನರಿಗೆ ಎಲ್ಲರೂ ಈ ಇದೆಲ್ಲ ಹಂಚಿಕೊಂಡಾಗ ಕ್ರಿಕೆಟ್ ಇವರೆಲ್ಲ ಬಂದರು, ಸುರೇಶ್ ಗೋಲ್ಡ್ ಅವರು, ನಮ್ಮ ಅಧ್ಯಕ್ಷರು, ಮಾಜಿ ಇವರೆಲ್ಲ ಬಂದಾಗ ಭಾಳ ಒಂಥರ ಖುಷಿ ಆಯಿತು ನನಗೆ. ಈ ಲೆವೆಲ್ಗೆ ನನ್ನ ತಾಯಿ ಚಾಮುಂಡೇಶ್ವರಿ ನಮ್ಮನ್ನು ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಅದೇ ಥರ ಎಲ್ಲರ ಕ್ರಿಕೆಟನ್ನು ಬಹಳ ಮುಖ್ಯವಾಗಿ ಈ ಈ ಇವತ್ತಿನ ಪ್ರೋಗ್ರಾಮ್ ಮಾಡಿದ್ದಾರೆ, ಅದಂತ ಅದ್ಭುತವಾದ ಸಂತೋಷ ನನಗೆ ಬೇರೆ ಯಾವುದೂ ಇಲ್ಲ. ಸೊ ಹಂಗೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸಮಾಜ ಸೇವಕ ಇಂಟರ್ನ್ಯಾಷನಲ್ ಲೆವೆಲ್ ನನಗೆ ಹೆಚ್ಚು ಕಡಿಮೆ ನಾವು ಒಂದು ಏಳು ಜನರಿಗೆ ನಮಗೆ ಈ ಪರಿಸ್ಥಿತಿ ಬಂತು. ಕುವೈತ್ನವ್ರಿಗೆ, ದುಬೈನವ್ರಿಗೆ, ಬಾಂಬೆನವರು, ದಿಲ್ಲಿಯವರು, ಬೆಂಗಳೂರಿನವರು ಒಬ್ಬರು, ಹಿಂಗೆ ಒಂದು ಏಳು ಜನನ ಅಲ್ಲಿ ಬ್ರಿಟನ್ ಪಾರ್ಲಿಮೆಂಟಲ್ಲಿ. ಮತ್ತು ಸಾಯಂಕಾಲ ನಮಗೆ ಅವ್ರ ಜೊತೆ ಡಿನ್ನರ್ ಇತ್ತು, ಬ್ರಿಟಿಷ್ ಅವ್ರ ಜೊತೆಲಿ. ಸೊ ಅದೊಂಥರ ನಮ್ಗೆ ಒಂಥರ ಪಾರ್ಲಿಮೆಂಟಿಂದ ಸೇವಾ.
ಪಾರ್ಲಿಮೆಂಟ್ ಡಿನ್ನರ್ ಎಲ್ಲ ತರಾನು
ಆ ತಾಯಿ ಚಾಮುಂಡೇಶ್ವರಿ ಗೊತ್ತು, ಎಲ್ಲ ಹೇಳೋದು ನನಗೆ ಅದು ಅದ ಎಷ್ಟು ನಮ್ಮ ಕೈಯಿಂದ ಆಗಿದೆ ತುಚ್ಛವಾಗಿ ಒಂದು ಒಂದು ಪೈಸಾ ಅಷ್ಟು ಸೇವೆ ಮಾಡಿ ಇನ್ನೂ ತುಂಬ ಬೇಕಾದಷ್ಟು ಬಾಕಿ ಇದೆ.
ತುಂಬಾ ಇದೆ ಅದು ಹೇಳಕ್ಕೆ.
ಅದರಲ್ಲಿ ನಾನು ಮಾಡಿರೋದೇ ನಾನು ಹ್ಯಾಪಿಯಾಗಿದ್ದೀನಿ. ಎಲ್ಲರಿಗೂ ನನ್ನ ತಾವೆಲ್ಲ ಸೇರಿಸಿ ನನಗೆ ಈ ಮಾತಕ್ಕೆ ಅವಕಾಶ ಕೊಟ್ಟರು.
ಮೈಸೂರಿನಲ್ಲಿ ಈ ದಿನ ವಿಶ್ವಬ್ರಹ್ಮ
ಹೌದಾ? ಅದು ಆಟೋಮೆಟಿಕ್
ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ನಡೀ ಬಹಳ ಚೆನ್ನಾಗಿ ನಡೀತಾ ಇದೆ.
ಹ್ಯಾಂಡ್ ಟೈಟ್ ಆಗ ಹ್ಯಾಂಡ್ ಆಟೋಮೆಟಿಕ್ ಅದು.
ಅದ್ದೂರಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಯುವಕರಿಗೆ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನು ಒಂದು ಕಡೆ ಸೇರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರುವುದು ಬಹಳ ಸಂತೋಷವಾಗ್ತಿದೆ. ನನ್ನ ಹೆಸರು ತಿರುಮಲಾಚಾರ್ ಅಂತ, ಮಂಡ್ಯ ಜಿಲ್ಲಾ ವಿಶ್ವಕರ್ಮ ಸಮಾಜ ಅಧ್ಯಕ್ಷ ಹಾಗೂ ಆಭರಣ ತಯಾರಕ ಸಂಘದ ಅಧ್ಯಕ್ಷ. ನಾವು ಸ್ನೇಹಿತರು ಬಂದು ಅಲ್ಲಿ ನಮ್ಮನ್ನ ಆಹ್ವಾನ ಕೊಟ್ಟಾಗ ಬಹಳ ಖುಷಿಯಿಂದ ಒಪ್ಕೊಂಡು ಇಲ್ಲಿ ಬಂದು ನಮ್ಮ ಒಂದು ಟೀಮು ಸಹ ಬರ್ತಾ ಇದೆ ಇಲ್ಲಿಗೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿದ್ದಾರೆ. ಇದು ನೋಡಿದಾಗ ತುಂಬಾ ಸಂತೋಷವಾಗುತ್ತೆ. ನಮ್ಮ ಸುರೇಶ್ ಅವರು ಕ್ರಿಯಾಶೀಲ ವ್ಯಕ್ತಿ, ಅದರಲ್ಲೂ ಮುಖ್ಯವಾಗಿ ಸಪೋರ್ಟ್ ಮಾಡ್ತಕ್ಕಂತಹ ಗೌರವ ಅಧ್ಯಕ್ಷರಿದ್ದಾರೆ.
ಅವ್ರದ್ದೊಂದು ತೆಗೀರಿ.
ಒಳ್ಳೆ ಟೀಮ್ ಇದೆ. ಈ ಟೀಮು ಉತ್ತಮವಾದ ಸಮಾಜ ಸೇವೆ ಮಾಡಲಿ, ನಮ್ಮ ಸಮಾಜದ ಅಭಿವೃದ್ಧಿಗೆ ಸಹಕರಿಸಲಿ, ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗಲಿ, ಸಮಾಜದ ಮಕ್ಕಳು ಒಳ್ಳೆ ಸ್ಪೋರ್ಟ್ಸ್ಮನ್ಗಳಾಗಲಿ, ಕ್ರೀಡಾಪಟುಗಳಾಗಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮಗಳು ನಡೀತಾ ಇರಲಿ, ಮುಂದುವರಿಯಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿದ್ದೀನಿ ಅನ್ನೋದೇ ಒಂದು ಹೆಮ್ಮೆ. ನಾನು ಯಾವ ಸಮಾಜದಲ್ಲಿ ಹುಟ್ಟಿದ್ದೀನೋ ಆ ಸಮಾಜಕ್ಕೆ ನಾನು ಚಿರಋಣಿ ಆಗಬೇಕು. ಯಾಕೆಂದರೆ ನನ್ನ ಫೌಂಡೇಶನ್ ಇರೋದೇ ಅಲ್ಲಿಂದಲೇ. ಯಾಕೆಂದರೆ ವಿಶ್ವಕರ್ಮ ಸೃಷ್ಟಿಗೆ ಸಾಕ ಸಾಕಷ್ಟು ಕೊಟ್ಟಿದ್ದೇನೆ, ಅದರಲ್ಲಿ ನಾನು ಒಂದು ಉದಾಹರಣೆ. ಶಸ್ತ್ರ ಮತ್ತು ಶಾಸ್ತ್ರವನ್ನೂ ಕೊಟ್ಟಿದ್ದೇನೆ. ಯಾಕೆಂದರೆ ವಿಶ್ವಕರ್ಮರು ಬರೀ ಕುಶಲಕರ್ಮಗಳನ್ನು ಮಾಡಲ್ಲ, ಯುದ್ಧನೂ ಮಾಡಲಿಕ್ಕೆ ರೆಡಿ ಇರ್ತಾರೆ, ಶಾಸ್ತ್ರನೂ ಹೇಳಲಿಕ್ಕೆ ರೆಡಿ ಇರ್ತಾರೆ ಅನ್ನೋದು ಒಂದು ಪ್ರೂಫನ್ನು ಕೊಡಬೇಕಾಯಿತು. ನನ್ನ ಕೈಲಾದಷ್ಟು ಶ್ರದ್ಧಾ, ಸಹನೆ, ಸೇವೆ, ಸಮಾಜದ ಸೇವೆಯನ್ನು ಮಾಡಿ ಆ ಸಮಾಜಕ್ಕೆ ನಾನು ಒಂದು ಋಣವನ್ನು ತೀರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಸೇನೆಯಲ್ಲಿ ಹದಿನೆಂಟು ವರ್ಷ ಇದ್ದೆ. ನನ್ನ ಸೇನೆಯ ಅವಧಿಯಲ್ಲಿ ನಾನು ನಾಲ್ಕು ಯುದ್ಧಗಳನ್ನು ಅಟೆಂಡ್ ಮಾಡಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಆಪರೇಷನ್ ಬ್ಲೂ ಸ್ಟಾರು, ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಮುನ್ಯಾರ್ ಸರ್ಜಿಕಲ್ ಸ್ಟ್ರೈಕು, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಮಾಲ್ಡೀವ್ಸ್ ಶಾಂತಿ ಸೇನೆ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶ್ರೀಲಂಕಾ ಶಾಂತಿ ಸೇನೆ. ಅಲ್ಲಿ ನಾನು ಹದಿನೇಳು ಪ್ಯಾರಾಟ್ರೂಪ್ ಜಂಪ್ ಮಾಡಿದ್ದೀನಿ. ನಾನು ಮೂಲತಃ ಒಬ್ಬ ಪ್ಯಾರಾಟ್ರೂಪರ್. ತದನಂತರ ನಾನು ರಿಟೈರ್ಡ್ ಆದೆ. ಎರಡು ಸಾವಿರದ ಹನ್ನೆರಡರಿಂದ ಸಮಾಜದಲ್ಲಿದ್ದೀನಿ. ಹಲವಾರು ಸಮಾವೇಶಗಳಲ್ಲಿ ಭಾಗಿಯಾಗೋದು, ನನ್ನ ಸಮಾಜಕ್ಕೆ ನನ್ನ ಕೈಲಾದಂತಹ ಕೊಡುಗೆಯನ್ನು ಕೊಡೋದು ಹಾಗೂ ನಾನು ಸಾಕಷ್ಟು ಸೇವಾ ಸಂಸ್ಥೆಗಳಲ್ಲಿ, ಲಯನ್ಸ್ ಸಂಸ್ಥೆ, ಕಾರ್ಮಿಕ ರಕ್ಷಣಾ ವೇದಿಕೆ, ಮಾಜಿ ಸೈನಿಕರ ಸಂಘ, ಹೀಗೆ ಸುಮಾರು ಸಂಘಗಳಲ್ಲಿ ಓಡಾಡ್ಕೊಂಡಿದ್ದೀನಿ.
ಓಕೆ.